Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವ್ಲಾಗ್ ಬಂದು ಇವತ್ತು ಶಕ್ತಿಯುತ ಮೌನಿ ಅಮಾವಾಸ್ಯೆ ಆಗಿರೋದ್ರಿಂದ ಸಂಜೆ 5:30ರ ಒಳಗಡೆ ನಾನು ಹೇಳೋ ಪೂಜೆನ ಮಾಡಿಕೊಂಡ್ರೆ ಖಂಡಿತ ನಿಮಗೆ ನಾಲ್ಕು ಕಡೆಯಿಂದ ಹಣದ ಹೊಳೆನೇ ಸುರಿಯುತ್ತೆ ಅಂತ ಹೇಳ್ಬೋದು. ಮತ್ತು ಇವತ್ತು ಅಮಾವಾಸ್ಯೆ ನಿನ್ನೆ ಸ್ಟಾರ್ಟ್ ಆಗಿ, ಅಂದರೆ 28 ನಿನ್ನೆ ಮಂಗಳವಾರ 6:30ಕ್ಕೆ ಸ್ಟಾರ್ಟ್ ಆಗಿ ಇಂದು 6:30ಕ್ಕೆ, ಅಂದರೆ 29ನೇ ತಾರೀಕು ಇವತ್ತು ಬುಧವಾರ ಸಂಜೆ 6:30ಕ್ಕೆ ಕೊನೆಗೊಳ್ಳುತ್ತೆ ಅಮಾವಾಸ್ಯೆ. ಹಾಗಾಗಿ ನಾವು ಲಕ್ಷ್ಮೀ ಪೂಜೆನ ಮಾಡಿಕೊಂಡ್ರೆ ನಮಗೆ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆ ಇದ್ದರೆ ಖಂಡಿತ ಪರಿಹಾರ ಆಗುತ್ತೆ. ಇವತ್ತು ಸಂಜೆ 5:30ರ ಒಳಗಡೆ ಹೊಸ್ತಿಲು ಪೂಜೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ದೀಪನ ಹಚ್ಚಿ ಹೊಸ್ತಿಲನ್ನು ಅರಿಶಿಣದಿಂದ ಅಲಂಕಾರ ಮಾಡಿ ಹೂವು ಹಣ್ಣು ಎಲೆ ಎಲ್ಲ ಇಟ್ಟು ಹೊಸ್ತಿಲು ಪೂಜೆನ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ಲಿಂಬೆ ಹಣ್ಣನ್ನು ಇವತ್ತು ನೀವಾಳಿಸಿ, ಹೊಸ್ತಿಲಿಗೆ ನೀವಾಳಿಸಿ ಲಿಂಬೆ ಹಣ್ಣನ್ನು ಕುಯ್ದ್ಬಿಟ್ಟು ಆ ಕಡೆ ಈ ಕಡೆ ಆಪೋಸಿಟಲ್ಲಿ ಇಡಿ. ಮತ್ತು ಮನೆಯಲ್ಲಿ ಎಲ್ಲರಿಗೂ ಗೊತ್ತೇ ಇದೆ, ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ನಾವು ದೇವ್ರ ಮನೆ ಒಳಗಡೆ ಅರಿಶಿಣದ ಕೊಂಬು, ಅರಿಶಿಣನ ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ಯಾಕಂದರೆ ಅರಿಶಿಣ ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು ಅಂತ ಹೇಳ್ತಾರೆ. ಮತ್ತು ಇವತ್ತು ಮೌನಿ ಅಮಾವಾಸ್ಯೆ ಆಗಿರೋದ್ರಿಂದ ಮೌನವಾಗಿ ಆಚರಣೆ ಮಾಡಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಸಾಧ್ಯವಾಗಲ್ಲ ಅಂದರೆ ಪೂಜೆ ಟೈಮಲ್ಲಿ ಮಾತ್ರ ಮೌನ ವ್ರತನ ಆಚರಣೆ ಮಾಡಬೇಕಾಗುತ್ತೆ. 144 ವರ್ಷಕ್ಕೊಮ್ಮೆ ಬರೋ ಕುಂಭಮೇಳ ಕೂಡ ಇವಾಗ ಪ್ರಯಾಗ್ರಾಜಲ್ಲಿ ನಡೀತಾ ಇದೆ. ಈ ಮಾಘ ಮಾಸದಲ್ಲಿ ಮಾಘ ಸ್ನಾನ ಮಾಡಿದ್ರೆ, ಪುಷ್ಯ ಮಾಸ ನಡೀತಾ ಇರೋದ್ರಿಂದ ಮಾಘ ಸ್ನಾನ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಇವತ್ತು ಹರಿಯೋ ನದಿಯಲ್ಲಿ ಸ್ನಾನ ಮಾಡಿದ್ರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಯಾವಾಗಾದ್ರೂ ಸರಿ ನಾವು ಹರಿಯೋ ನೀರಲ್ಲಿ ಸ್ನಾನನ ಮಾಡಿಕೊಂಡು ಬಂದು ದೇವಸ್ಥಾನಗಳಿಗೆ ಹೋಗಿ ಪೂಜೆನ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಅಂದರೆ ಇವತ್ತು ಮಹಾವಿಷ್ಣು, ಲಕ್ಷ್ಮಿ ಅಥವಾ ವಿಷ್ಣು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ಮತ್ತೆ ಇವತ್ತು ಸಂಜೆ ಹೇಳಿದ್ನಲ್ಲ, 5:30 ಒಳಗಡೆ ಪೂಜೆನ ಮಾಡ್ಕೊಳ್ಳಿ. ದೇವ್ರ ಮನೆ ಪೂಜೆ ಆಗಿರ್ಬೋದು, ಹೊಸ್ತಿಲ್ ಪೂಜೆ ಆಗಿರ್ಬೋದು, ಯಾವುದೇ ಪೂಜೆ ಆದ್ರೂ 5:30 ಒಳಗಡೆ ಪೂಜೆ ಮಾಡ್ಕೊಂಬಿಡಿ ಗೋಧೂಳಿ ಸಮಯದಲ್ಲಿ. ಯಾಕಂದ್ರೆ ಇವತ್ತು 6:30 ಒಳಗಡೆ, 6:30ಗೆ ಕರೆಕ್ಟಾಗಿ ಅಮಾವಾಸ್ಯೆ ಕೊನೆಗೊಳ್ಳುತ್ತೆ. ಹಾಗಾಗಿ ನಾವು ಇವತ್ತು 6:30 ಒಳಗಡೆ ಪೂಜೆನ, ಅಮಾವಾಸ್ಯೆ ಪೂಜೆನ ಮಾಡ್ಕೋಬೇಕಾಗುತ್ತೆ. ಮತ್ತೆ ಸಂಜೆ ಇವಾಗ ಗೋಧೂಳಿ ಸಮಯದಲ್ಲಿ ಎರಡು ವಸ್ತುಗಳನ್ನ, ನಾನು ಹೇಳೋ ಎರಡು ವಸ್ತುಗಳನ್ನ ನೀವು ಅಕ್ಕಿ ಡಬ್ಬದಲ್ಲಿ ಬಚ್ಚಿಟ್ರೆ ಪ್ರತಿ ಅಮಾವಾಸ್ಯೆಗೆ ಅದನ್ನ ತೆಗೆದ್ಬಿಟ್ಟು ನೀವು ಮತ್ತೆ ಅದನ್ನ ಮುಂದುವರ್ಸ್ಕೊಂಡು ಹೋದ್ರೆ ಯಾವುದೇ ಕಾರಣಕ್ಕೂ ಮನೇಲಿ ಹಣದ ಸಮಸ್ಯೆ ಬರೋದಿಲ್ಲ. ದುಡಿಯೋ ಆದಾಯ ಮೂಲಗಳು ಹೆಚ್ಚಾಗುತ್ತೆ ಮನೆಯಲ್ಲಿ. ಮತ್ತೆ ಅನ್ನಂ ಸ್ವರೂಪಂ ಪರಬ್ರಹ್ಮಂ ಅಂತ ಹೇಳ್ತೀವಿ. ಎಲ್ಲರೂ ಅನ್ನ ಇಲ್ದಲೆ ಅನ್ನಕ್ಕೋಸ್ಕರನೇ ತಾನೇ ಕಷ್ಟಪಡೋದು. ಒಂದು ತುತ್ತು ಅನ್ನ ಕೂಡ ವೇಸ್ಟ್ ಮಾಡಬಾರ್ದು. ಯಾಕಂದ್ರೆ ತುಂಬಾ ಕಷ್ಟ ಇದೆ ಪ್ರಪಂಚದಲ್ಲಿ ಅನ್ನಕ್ಕೋಸ್ಕರ, ಒಂದು ತುತ್ತು ಅನ್ನಕ್ಕೋಸ್ಕರ ತುಂಬಾನೇ ಕಷ್ಟ ಬೀಳ್ಬೇಕಾಗುತ್ತೆ. ಎಷ್ಟೋ ಜನ ಅನ್ನನೂ ಇಲ್ಲದೆ ಇರೋವಂಥ ಜನ ಇದ್ದಾರೆ ಫ್ರೆಂಡ್ಸ್. ಹಾಗಾಗಿ ಒಂದು ತುತ್ತು ಅನ್ನ ಕೂಡ ವೇಸ್ಟ್ ಮಾಡೋದು ತುಂಬಾನೇ ಪ್ರಾಬ್ಲಮ್ ಅಂತ ಹೇಳ್ತೀನಿ. ಇನ್ನು ಮುಂದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಈ ರೀತಿ ಹೊಸ್ತಿಲಿಗೆ ರಂಗೋಲೆಯನ್ನ ಹಾಕಿ ಹಳದಿ ಕಲರು ಮತ್ತೆ ಕೆಂಪು ಬಣ್ಣದ ಹೂಗಳನ್ನು ಇಟ್ಟು ಪೂಜೆನ ಮಾಡ್ಕೊಳ್ಳಿ. ಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು ಹಳದಿ ಮತ್ತೆ ಕೆಂಪು ಹೂ ಅಂತಾನೆ ಹೇಳ್ತಾರೆ. ಹಾಗಾಗಿ ತುಳಸಿ ಹತ್ರನೂ ದೀಪ ಹಚ್ಚೋದನ್ನ ಖಂಡಿತ ಮರಿಬೇಡಿ. ತುಳಸಿ ಮಹಾವಿಷ್ಣು ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಮಹಾವಿಷ್ಣುವಿನ ಸ್ಥಾನ ತುಳಸಿ ಗಿಡದಲ್ಲಿ ಇರುತ್ತೆ ಅಂತ ಹೇಳೋದ್ರಿಂದ ತುಳಸಿಗೆ ನೀವು ದೀಪನ ಇಟ್ಟು ಹಚ್ಚಿಟ್ಟು ಪೂಜೆನ ಮಾಡ್ಕೊಳ್ಳಿ.
ಮತ್ತೆ ನಾನು ಹೇಳೋ ಎರಡು ವಸ್ತುಗಳು ಯಾವುವು ಅಂತ ಇವಾಗ ನೋಡೋಣ. ಮತ್ತೆ ಹಸುವಿಗೆ ನಿಮಗೆ ಸಾಧ್ಯವಾದರೆ ಇವತ್ತು ಬಾಳೆಹಣ್ಣನ್ನು ತಿನ್ನಿಸಿ ಪ್ಲೀಸ್. ಯಾವುದೇ ಕಾರಣಕ್ಕೂ ಆ ಹಸುವಿಗೆ ಆಹಾರ ಕೊಡದೇ ಇರಬೇಡಿ ಇವತ್ತು. ಇವತ್ತು ದಾನ ಮಾಡೋದ್ರಿಂದ ತುಂಬ ಒಳ್ಳೆಯದು. ದಾನಕ್ಕೆ ತುಂಬ ಪ್ರಾಶಸ್ತ್ಯ ಇದೆ ಈ ಅಮಾವಾಸ್ಯೆಯಲ್ಲಿ. ಹಾಗಾಗಿ ನಮ್ಮ ಕೈಲಿ ಆದಷ್ಟು ಸಾಧ್ಯವಾದಷ್ಟು ದಾನನ ಮಾಡೋಣ. ಒಂದು ತುತ್ತು ಊಟ ಆದರೂ ಸರಿ ಒಬ್ರಿಗೆ ಕೊಡಿಸೋಣ ಫ್ರೆಂಡ್ಸ್, ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ನಿಮ್ಗೆ ಸಾಧ್ಯವಾದಷ್ಟು ಹಸುವಿಗೆ ಒಂದು ಬಾಳೆಹಣ್ಣು, ಬೆಲ್ಲ ತಿನ್ನಿಸಿ. ಇವಾಗ 5:30 ಒಳಗಡೆ ಇದನ್ನ ಮಾಡ್ಕೊಳ್ಳಿ. 5:30 ಒಳಗಡೆ ಮಾಡಿದ್ರೆ ತುಂಬ ನೀವು ಮಾಡಿದ ಪೂಜೆಗೆ ಪ್ರತಿಫಲ ಸಿಗುತ್ತೆ. ಹಾಗಾಗಿ ನಾವು ಅನ್ನಪೂರ್ಣೇಶ್ವರಿನ ನೆನೆಸ್ಕೊಂಡು ಒಂದು ತುತ್ತು ಅನ್ನ ಕೂಡ ವೇಸ್ಟ್ ಮಾಡದೆ ಜೀವನನ ನಡೆಸಬೇಕಾಗುತ್ತೆ ಫ್ರೆಂಡ್ಸ್. ಯಾಕಂದ್ರೆ ಇವಾಗಿನ ಇದರಲ್ಲಿ ಬಂದು 1 ಕೆಜಿ ಅಕ್ಕಿ ರೇಟ್ ಬಂದು 100 ರೂಪಾಯಿ ಕೆಜಿ ಆಗಿದೆ. ನಾವು ಅನ್ನನ ಪ್ರತಿದಿನ 3 ಟೈಮ್ ಅನ್ನ ತಿನ್ನಲೇಬೇಕು. ಯಾವುದೇ ಕಾರಣಕ್ಕೂ ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಅನ್ನನ ತಿನ್ನಲೇಬೇಕು. ಹಾಗಾಗಿ ಆ ಅಕ್ಕಿ ಡಬ್ಬದಲ್ಲಿ ಇವತ್ತು 5:30 ಒಳಗಡೆ ನೀವು ಈ ರೀತಿ ಹಳದಿ ಬಟ್ಟೆಯನ್ನು ತಗೊಂಡು ಅದರಲ್ಲಿ 11 ರೂಪಾಯಿ ಕಾಯಿಯನ್ನು ಇಡಿ. ಅಂದರೆ ನೋಟ್ ಇಡಬೇಡಿ. 5-5 ರೂಪಾಯಿ 2 ಕಾಯಿನ ಮತ್ತು 1 ರೂಪಾಯಿ ಕಾಯಿಯನ್ನು ಇಡಿ. ಮತ್ತು 7 ಲವಂಗನ ಇಡಿ. ಇದನ್ನ ಗಂಟನ್ನ ಕಟ್ಟಿ, ಗಂಟನ್ನ ಕಟ್ಟು ಲಕ್ಷ್ಮೀ ದೇವರ ಮುಂದೆ ಇಟ್ಟು ಪೂಜೆನ ಮಾಡಿ ನಿಮ್ಮ ಸಂಕಲ್ಪನ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಹಣದ ಸಮಸ್ಯೆ ಬರಬಾರ್ದು ಅಂತ, ಮತ್ತೆ ಈ ಸಮಸ್ಯೆ ಯಾವತ್ತೂ ನಮ್ಮ ಮನೆಯಲ್ಲಿ ಬರಬಾರ್ದು ಅಂತ ಹೇಳ್ಕೊಂಡು ಲಕ್ಷ್ಮಿ ಧ್ಯಾನ ಮಾಡಿ ಪೂಜೆನ ಮಾಡಿ ಈ ಗಂಟನ್ನ ಕಟ್ಟಿ, ಸಣ್ಣ ಗಂಟನ್ನ ಕಟ್ಟಿ ನಾವು ಯೂಸ್ ಮಾಡೋ ಅಕ್ಕಿ ಡಬ್ಬದಲ್ಲಿ ಕೆಳಗಡೆ ಇಟ್ಬಿಡಿ. ಮತ್ತೆ ಯಾಕಂದ್ರೆ ಇದು ತೆಗಿಬಾರ್ದು. ಯಾಕಂದ್ರೆ ಮುಂದಿನ ಅಮಾವಾಸ್ಯೆವರೆಗೂ ಇದನ್ನ ತೆಗಿಯಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ನೀವು ಅನ್ನ ಮಾಡ್ಕೋಬೇಕಾದ್ರೆ ನೋಡ್ಕೊಂಡು ಹಾಕಿ ಅಕ್ಕಿನ ತಗೋಬೇಕಾದ್ರೆ. ಈ ಗಂಟನ್ನ ಮತ್ತೆ ನೆಕ್ಸ್ಟ್ ಅಮಾವಾಸ್ಯೆಗೆ ತೆಗೆದು ನೀವು ಆ ಕಾಸನ್ನ ನೀವು ಬೀರುನಲ್ಲಿ ಒಡವೆ ದುಡ್ಡು ಇಟ್ಟಿರ್ತೀರಲ್ಲ ಆ ಜಾಗದಲ್ಲಿ ಇಟ್ಟು ಪೂಜೆ ಮಾಡಿ. ಪ್ರತಿ ಅಮಾವಾಸ್ಯೆಗೆ ನೀವು ಇದನ್ನ ಮಾಡ್ಕೊಂಡು ಬಂದ್ರೆ ಆ ಹಳದಿ ಬಟ್ಟೆನ ಮತ್ತೆ ವಾಶ್ ಮಾಡಿಬಿಟ್ಟು ಮತ್ತೆ ಅದರೊಳಗಡೆ ಹೊಸ ಕಾಯಿನ ಇಟ್ಟು ನೀವು ಅದನ್ನ ಲಕ್ಷ್ಮಿ ಮುಂದೆ ಇಟ್ಟು ಪೂಜೆನ ಮಾಡ್ಕೊಳ್ಳಿ. ಪ್ರತಿ ತಿಂಗಳು ಈ ರೀತಿ ಮಾಡೋದ್ರಿಂದ ನಿಮ್ಗೆ ಹಣಕಾಸಿನ ಸಮಸ್ಯೆ ಖಂಡಿತ ದೂರ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ಮೌನಿ ಅಮಾವಾಸ್ಯೆಯ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಈ ಮೌನಿ ಅಮಾವಾಸ್ಯೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ತಾ ನಾನು ಕೂಡ ಪೂಜೆನ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಅಥವಾ ನೆಕ್ಸ್ಟ್ ವ್ಲಾಗಲ್ಲಿ. ಬಬ್ಬಾ.